ಮುಖ್ಯವಾಗಿ ಪುಸ್ತಕ ಮೂರು ಭಾಗದಲ್ಲಿ ವಿಂಗಡಣೆ ಆಗಿದೆ. ಇದರಲ್ಲಿ ಒಂದು ಚಿಂತನ ಮೊದಲನೇ ಭಾಗ, ಎರಡನೇದು ಮಂಥನ ಅಂತ ಅದಕ್ಕೆ ಶೀರ್ಷಿಕೆ ಕೊಟ್ಟಿದ್ದೀವಿ, ಮೂರನೇದು ಅಧ್ಯಯನ ಅಂತ. ಒಂದು ಚಿಂತನ ಭಾಗದಲ್ಲಿ ನಾವು ಹೇಳ್ಬೋದು ಅಂದ್ರೆ ಆತ್ಮಬೋಧೆ. ಅಂದ್ರೆ ಮೊದಲನೇದಾಗಿ ನರೇಟಿವ್ ಬಗ್ಗೆ ತಿಳ್ಕೊಬೇಕು ಅಂತ ಹೇಳಿದ್ರೆ ಮೊದಲು ನಾವು ಯಾರು ಅನ್ನುವಂಥದ್ದು ತಿಳ್ಕೊಬೇಕಾಗುತ್ತೆ. ನಮ್ಮ ನೆಲೆ ಏನು, ನಮ್ಮ ಸ್ಟ್ಯಾಂಡ್ ಏನಿದೆ, ನಾವು ಎಲ್ಲಿ ನಿಂತಿದ್ದೀವಿ ಅನ್ನೋ ಅದನ್ನ ಮೊದಲು ತಿಳ್ಕೊಬೇಕಾಗುತ್ತೆ. ಹಾಗಾಗಿ ಮೊದಲು ಚಿಂತನ, ಅದರಲ್ಲಿ ಮೂರು ಲೇಖನಗಳಿವೆ. ಒಂದು ಅದರಲ್ಲಿ ಮೂರು ಲೇಖನ. ಆಮೇಲೆ ಮಂಥನ ಎರಡನೇ ಪಾರ್ಟ್ ಬರುತ್ತೆ. ಮಂಥನದಲ್ಲಿ ಅದನ್ನ ನಾವು ಶತ್ರುಬೋಧೆ ಅಂತ ಹೇಳ್ಬೋದು. ಶತ್ರು ಅಂದ್ರೆ ಶತ್ರುಗಳು ಅಂತಲ್ಲ, ನಮಗೆ ಸವಾಲುಗಳು ಇರುವಂತಹದ್ದು ಕ್ಷೇತ್ರಗಳು ಯಾವ್ಯಾವುದು. ಶತ್ರುಗಳು ಅಂದ್ರೆ ಅಬ್ಸಲ್ಯೂಟ್ ಟರ್ಮ್ಸ್ ಅಲ್ಲಲ್ಲ ಅಷ್ಟೆ. ಸವಾಲುಗಳು ಏನೇನಿದೆ, ನಮ್ಮ ಎದುರುಗಡೆ ಇರುವಂತ ಸವಾಲುಗಳು ಏನೇನಿದೆ ಅದು ನಾವು ತಿಳ್ಕೊಬೇಕು. ಮೊದಲು ನಾವೇನು ಅನ್ನೋ ತಿಳ್ಕೊಬೇಕು. ಎರಡನೇದು ನಮ್ಗೆ ಇರುವಂತ ಸವಾಲುಗಳು ಯಾವುದು ಅನ್ನೋದನ್ನ
ಇದು ಕಥನ ಮಥನ ಅನ್ನೋದು ಏನಿದೆ, ಈಗಿನ ನೆರೇಟಿವ್ಗಳನ್ನ ನಾವು ಅದರಲ್ಲಿ ಹೇಳಿದ್ದೀವಿ ಅಂತಂದ್ರೆ ತಪ್ಪಾಗುತ್ತೆ. ಯಾಕೆಂತಂದ್ರೆ ನೆರೇಟಿವ್ ಅನ್ನೋದು ಡೇ ಟು ಡೇ ಅಪ್ಡೇಟ್ ಆಗ್ತಾ ಇರುತ್ತೆ. ಈಗ ಈ ಪುಸ್ತಕ ನಾವು ತಯಾರು ಮಾಡಿದ್ಮೇಲೆ ಬಹುಶಃ ಒಂದ್ 3-4 ಹೊಸ ನೆರೇಟಿವ್ಗಳು ಆಗ್ಲೇ ಬಂದ್ಬಿಟ್ಟಿದೆ. ಅಂದ್ರೆ ಇದು ಆಯಾ ಕಾಲದಲ್ಲಿ ಏನಿತ್ತು ಅನ್ನೋದನ್ನ ಒಂದು ದಾಖಲಿಸುವ ಮತ್ತೆ ಒಂದು ನಿಮಗೆ ಯಾರು ಅದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೆ ಅವರಿಗೆ ಒಂದು ಬೇಸನ್ನು ಒದಗಿಸುವಂತ ಕೆಲಸ ಹೊರತು ನೀವು ಇದನ್ನು ಓದಿ ನಾನು ನೆರೇಟಿವ್ ಸೆಟ್ ಮಾಡ್ತೀನಿ ಅಂತಂದ್ರೆ ಅದು ಆಗಲ್ಲ. ಇದು ಒಂದು ಏನು ನಿಮಗೆ ನೆಲಗಟ್ಟನ್ನ ಒದಗಿಸುತ್ತೆ. ಮುಖ್ಯವಾಗಿ ಅದರಲ್ಲಿ ಈಗ ಹಿಂದುತ್ವದ ಬಗ್ಗೆ, ಭಾರತದ ಬಗ್ಗೆ ಸಜ್ಜುದಾತ್ ಭಟ್ರು 7,500 ವರ್ಡ್ ಕೊಟ್ಟಿದ್ರು. ಅದನ್ನ ನಾವು 1,500 ಇಳಿಸಿದ್ವಿ. ಅವಾಗ ನಮ್ಗೆ ಅನ್ನಿಸ್ತು ಏನು ಅಂದ್ರೆ ನಾವು ಬರೆಯೋದಕ್ಕಿಂತ ಬರ್ಸೋದೇ ಬಹಳ ಕಷ್ಟ ಅಂತ. ಮತ್ತೆ ಕೆಲವರು ಕೊಟ್ಟಿಲ್ಲ, ಕೆಲವರು ಅದನ್ನೆಲ್ಲ ಮಾಡಿದ್ವಿ. ಬಟ್ ನೀವು ಓದಿ ಹೇಳ್ಬೇಕು ಪುಸ್ತಕ ಯಾವ ತರ ಬಂದಿದೆ ಅಂತ. ಒಂದು ಏನು ನಮ್ಮ ಕೈಲಾದ ಪ್ರಯತ್ನವನ್ನ ನಾವು ಮಾಡಿದ್ದೀವಿ. ನೀವು ನೋಡಿರ್ಬೋದು. ಅದಾದ ನಂತರ ಈಗ ಏನು ಇವತ್ತು ಈಗ ಬೆಳಗಾವಿಯಲ್ಲಿ ಕಾಂಗ್ರೆಸ್ಗೆ ಅವ್ರ ಅಧಿವೇಶನ ನಡೆಸಿ 100 ವರ್ಷ ಆಯ್ತು ಅಂತ ಅವರೊಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅದು ಕೂಡ ಏನು ನೆರೇಟಿವ್ನ ಭಾಗನೇ ಅದು. ಅವ್ರೇನ್ ಮಾಡಕ್ ಹೊರಟಿದ್ದಾರೆ ಅಂದ್ರೆ ಆ ಕಾಂಗ್ರೆಸ್ ಈ ಕಾಂಗ್ರೆಸ್ ಒಂದೇ ಅಂತ ತೋರ್ಸಕ್ ಹೊರಟಿದ್ದಾರೆ. ಈಗ ಯಾವಾಗ ಈ ಸಂವಿಧಾನಕ್ಕೆ 75 ವರ್ಷ ಅಂತ ಕಾರ್ಯಕ್ರಮ ಮಾಡಿ ಅದನ್ನೆಲ್ಲ ಸ್ವಲ್ಪ ಜಾಸ್ತಿ ಪ್ರಚಾರ ಕೊಟ್ಟರು, ಅವಾಗ ಜನರಿಗೆ ಎಲ್ರಿಗೂ ಗೊತ್ತಾಗಿತ್ತು ಈಗ ಆ ಕಾಂಗ್ರೆಸ್ ಬೇರೆ ಈ ಕಾಂಗ್ರೆಸ್ ಬೇರೆ, ಆಮೇಲೆ ಅದರ ನಂತರ ಏನೇನ್ ನಡೀತು ಅಂತ. ಸೊ ಅದನ್ನ ಅವರು ಆ ಕಾಂಗ್ರೆಸ್ ಈ ಕಾಂಗ್ರೆಸ್ ಒಂದೇ ಅಂತ ಅದನ್ನೀಗ ಮತ್ತೆ ಆ ನೆರೇಟಿವ್ ಅನ್ನು ಈಗ ಏನೋ ರಾಕೇಶ್ ಶೆಟ್ಟಿ ಅವರು ಹೇಳಿದ್ರು, ಇಷ್ಟು ವರ್ಷದಿಂದ ಅದನ್ನ ಹಾಗೆ ನಡೆಸ್ಕೊಂಡ್ ಬಂದಿದ್ರು, ಅದನ್ನ ಈಗ ಇನ್ನಷ್ಟು ಸ್ಟ್ರಾಂಗ್ ಆಗಿ ಏನು ಬಿಲ್ಡ್ ಮಾಡಕ್ ಹೊರಟಿದ್ದಾರೆ. ಇನ್ನೊಂದು ನೆರೇಟಿವ್ ಅವರು ಟ್ರೈ ಮಾಡ್ತಾ ಇರೋದೇನಂತಂದ್ರೆ, ಮಹಾತ್ಮ ಗಾಂಧಿ ಮತ್ತೆ ರಾಹುಲ್ ಗಾಂಧಿ. ಅವ್ರು ನೇರವಾಗಿ ಹೇಳ್ತಾ ಇಲ್ಲ, ಮಹಾತ್ಮ ಗಾಂಧಿ ಮತ್ತೆ ರಾಹುಲ್ ಗಾಂಧಿ ನೇರವಾಗಿ ಹೇಳ್ತಾ ಇಲ್ಲ ಅವರು. ಆದ್ರೆ ಅದನ್ನ ಅವ್ರು ಹಂಗ್ ಮಾಡಕ್ ಹೊರಟಿದ್ದಾರೆ. ಅಂದ್ರೆ ಗಾಂಧಿ ಲೆಗಸಿ ಎಂದು ಏನಿದೆ ಅದನ್ನ ಈಗ ಇವರು ಮುಂದುವರಿಸ್ತಾ ಇದ್ದಾರೆ. ಅಲ್ಲಿ ಬರ್ತಾ ಇರೋದೇ ಮೂರು ಜನ ಗಾಂಧಿಗಳೇ ಬರ್ತಾ ಇದ್ದಿದ್ದು. ಯಾರು? ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಈಗ ಹೊಸದು ಪ್ರಿಯಾಂಕಾ ಗಾಂಧಿ. ಅವ್ರು ವಾದ್ರ ಆದ್ರೂ ಅವ್ರನ್ನ ಮತ್ತೆ ಗಾಂಧಿ ಲಿಸ್ಟ್ಗೆ ಸೇರಿಸ್ಬಿಡ್ತಾರೆ ಅವ್ರನ್ನ. ಅದು ಕೂಡ ಒಂದು ನೆರೇಟಿವ್. ಅವ್ರು ವಾದ್ರ ಆದ್ರೂ ಅವ್ರನ್ನ ಗಾಂಧಿ ಅಂತ ಹೇಳೋದು. ಆ ತರ ನೆರೇಟಿವ್ ಅನ್ನ ಸೆಟ್ ಮಾಡೋದಕ್ಕೆ ಅವರು ಏನು ಈಗ ಆ ಕಾರ್ಯಕ್ರಮವನ್ನು ಅವ್ರು ಬಳಸ್ಕೋತಾ ಇದ್ದಾರೆ. ಅದ್ರ ಜೊತೆಗೆ ಹೊಸದು ಏನಂತಂದ್ರೆ, ಸರಸಂಘ ಚಾಲಕರು ಮೊನ್ನೆ ಜಾಸ್ತಿ ಯಾವ್ಯಾವ ಮಸೀದಿಯ ಒಳಗೆಲ್ಲ ದೇವಸ್ಥಾನ ಇದೆ ಅಂತ ಹುಡ್ಕೋದು ಬೇಡ ಅಂತ ಏನೋ ಒಂದು ಸ್ಟೇಟ್ಮೆಂಟ್ ಬಂತು. ಅದ್ರ ಮೇಲೆ ಕೂಡ ಒಂದಷ್ಟು ನೆರೇಟಿವ್ಗಳನ್ನ ಬಿಲ್ಡ್ ಮಾಡೋ ಪ್ರಯತ್ನಗಳು ನಡೀತಾ ಇದೆ. ಸ್ಪೆಷಲಿ ಉತ್ತರ ಭಾರತದಲ್ಲಿ ಒಬ್ರು ಸ್ವಾಮೀಜಿಯವರು ಇದಕ್ಕೆ ಒಂದ್ ಸ್ವಲ್ಪ ವ್ಯತಿರಿಕ್ತವಾಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದನ್ನ ಅದನ್ನ ಸಂತ ವರ್ಸಸ್ ಸಂಘ ಅಂತ ಮಾಡಕ್ ಹೊರಟಿದ್ದಾರೆ. ಆ ರೀತಿಯ ನೆರೇಟಿವ್ಗಳನ್ನ ಈಗ ಬಿಲ್ಡ್ ಮಾಡ್ತಾ ಇದ್ದಾರೆ. ಅಂದ್ರೆ ನಾನು ಹೇಳ್ತಾ ಇರೋದು, ನೀವು ಪುಸ್ತಕ ಬಂದು ಸ್ವಲ್ಪ ದಿವಸ ಆಗಿ ನಾವು ಅದನ್ನ ಪ್ರಚಾರ ಮಾಡೋ ಹೊತ್ತಿಗೆನೆ ಆಗ ಇನ್ನಷ್ಟು ಒಂದ್ ಹತ್ತು ಹೊಸ ನೆರೇಟಿವ್ಗಳು ನಿಮ್ಗೆ ಬರ್ತಾ ಇರುತ್ತೆ. ಹಾಗೆ ನಾವು ಎಷ್ಟು ಅಪ್ಡೇಟ್ ಆದಷ್ಟು ಅದರಲ್ಲಿ ಸಾಕಾಗಲ್ಲ. ನೆರೇಟಿವ್ಗಳು ಸಾಮಾನ್ಯವಾಗಿ ನಮ್ಮ ಮೇಲೆ, ಈ ಜಾಹೀರಾತು ನಮ್ಮ ಮೇಲೆ ಬಹಳ ಪರಿಣಾಮ ಬೀರ್ಬಿಡುತ್ತೆ. ನಮ್ಗೆ ಗೊತ್ತೇ ಇರಲ್ಲ, ನಾವು ಅದನ್ನ ಜಾಹೀರಾತು ಅಂತ ನೋಡ್ತಾ ಇರ್ತೀವಿ, ಅವ್ರು ನಮ್ಮ ಮೇಲೆ ಬೇರೆ ರೀತಿಯ ಪರಿಣಾಮವನ್ನ ಏನು ಬೀರ್ತಾ ಇರ್ತಾರೆ, ಬೇರೆ ಬೇರೆ ರೀತಿಯ ಎಫೆಕ್ಟ್ಗಳನ್ನ ನಮ್ಮ ಮೇಲೆ ಮಾಡ್ತವೆ. ಕರ್ನಾಟಕದಲ್ಲಿ ನಾನು ಮೀಡಿಯಾದವನಾಗಿರೋದ್ರಿಂದ ಹೇಳೋದಾದ್ರೆ, ಕರ್ನಾಟಕದಲ್ಲಿ ಮೀಡಿಯಾದವರು ಸೆಟ್ ಮಾಡಿರುವಂತ ಬಹಳ ಅತ್ಯದ್ಭುತವಾದ ನೆರೇಟಿವ್ ನಾನು ನೋಡಿದ್ದು ಅಂತಂದ್ರೆ ಡ್ರೋನ್ ಪ್ರತಾಪ್. ಡ್ರೋನ್ ಪ್ರತಾಪ್ ಒಬ್ಬ ಬಹಳ ಅದ್ಭುತವಾದ ವ್ಯಕ್ತಿ ಅಂತ ನೆರೇಟಿವ್ ಸೆಟ್ ಮಾಡಿದ್ದೆ ಮೀಡಿಯಾದವರು. ಅವ್ನು ಎಲ್ಲೋ ಇದ್ದವನ್ನ ಕರ್ಕೊಂಡ್ಬಂದು ಪ್ರಶಸ್ತಿ ಕೂಡ ಕೊಟ್ಟು ಎಲ್ಲ ಮೀಡಿಯಾ ಹೌಸ್ನವರು ಅವನಿಗೆ ಪ್ರಚಾರ ಕೊಟ್ಟು ಎಲ್ಲ ಆಗಿದ್ದನ್ನು ನಾವು ನೋಡಿದೀವಿ. ಇನ್ನೊಂದು ಕರ್ನಾಟಕ ದೃಷ್ಟಿಯಿಂದ ನೋಡೋದಾದ್ರೆ 40% ಸರ್ಕಾರ ಅಂತ ಏನೋ ನೆರೇಟಿವ್ ಅನ್ನ ಸೆಟ್ ಮಾಡಿದ್ರು. ಅದು ಅದರಷ್ಟು ಬೋಗಸ್ ನೆರೇಟಿವ್ ಇನ್ನೊಂದು ಯಾವುದೂ ಇರಲಿಲ್ಲ ಕರ್ನಾಟಕದಲ್ಲಿ. ಆದ್ರೆ ಅದನ್ನ ಕರ್ನಾಟಕದಲ್ಲಿ ಅತ್ಯಂತ ಸತ್ಯವಾದ ಸಂಗತಿ ಅನ್ನೋ ತರ ಅದನ್ನ ಬಿಂಬಿಸಿದ್ರು. ಕಾಂಗ್ರೆಸ್ ಗೌರ್ಮೆಂಟ್ ಬಂದು ಈಗ 1.5 ವರ್ಷ 2 ವರ್ಷ ಆದ್ರೂ ಅವ್ರ ಹತ್ರ ಕಮಿಟಿ ಮಾಡಿದ್ದಾರೆ, ಅದ್ರ ರಿಪೋರ್ಟ್ ಕೂಡ ಹೊರಗಡೆ ಬಂದಿಲ್ಲ, ಅದಕ್ಕೆ ಒಂದು ಪ್ರೂಫ್ ಕೊಡೋಕೆ ಅವ್ರ ಹತ್ರ ಆಗ್ತಾ ಇಲ್ಲ. ಆದ್ರೆ ಅದನ್ನ ಅಷ್ಟೇ ಎಫೆಕ್ಟಿವ್ ಆಗಿ ಕೌಂಟರ್ ಮಾಡೋದಕ್ಕೆ ಆ ಸಂದರ್ಭದಲ್ಲಿ ಆಗಿಲ್ಲ. ಅದಕ್ಕೆ ಬೇರೆ ಬೇರೆ ಕಾರಣಗಳಿರ್ಬೋದು. ಹೇಗೆ ಏನು ಇಲ್ಲದ ವಿಷಯವನ್ನ ಇದೆ ಅಂತ ಹೇಳಿ ನಂಬಿಸಿ ಒಂದು ನೆರೇಟಿವ್ ಅನ್ನ ಅಥವಾ ಒಂದು ಅಭಿಪ್ರಾಯವನ್ನ ಜನರ ಮನಸ್ಸಲ್ಲಿ ಮೂಡಿಸಿ ಯಾವ ರೀತಿ ಪರಿಣಾಮಗಳನ್ನ ನಾವು ಮಾಡಬಹುದು ಅನ್ನೋದಕ್ಕೆ ಬಹುಶಃ ಇದು ಎರಡು ಉದಾಹರಣೆಗಳು ನಮ್ಗೆ ಕರ್ನಾಟಕದಲ್ಲಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಬಹಳ ಚೆನ್ನಾಗಿ ಆಗುತ್ತೆ. ಅದ್ರ ನಂತರ ಈಗ CT Ravi ಮತ್ತೆ ಇವರ ಉದಾಹರಣೆಯನ್ನು ತಗೊಳ್ಳಿ. ಅದರಲ್ಲೂ ಕೂಡ ಒಂದು ಏನೋ ಒಂದು ನೆರೇಟಿವ್ ಇದೆ. ಅವ್ರು ಹೊರಗಡೆ ಬಂದು ಹತ್ತು ಬಿಟ್ರು ಯಾರು ಹೆಬ್ಬಾಳ್ಕರ್ ಅವರು, ಹಾಗಾಗಿ ಅವ್ರ ಮೇಲೆ ಕನಿಕರ ಬಂದು ಅವ್ರಿಗೆ ಈಗ ನ್ಯಾಯ ಒದಗಿಸಬೇಕು ಅನ್ನೋ ತರ ಅದನ್ನ ಏನೋ ಬಿಂಬಿಸ್ತಾ ಇದ್ದಾರೆ. ಅದು ಯಾಕೆ ಅಂತಂದ್ರೆ, ಸ್ವಲ್ಪ ದಿವಸ ಮೊದಲು ಒಬ್ಬನು ಸಾಫ್ಟ್ವೇರ್ ಇಂಜಿನಿಯರ್ ಆತ್ಮಹತ್ಯೆ ಮಾಡಿಕೊಂಡು ಒಂದು ಬೇರೆ ಒಂದು ನೆರೇಟಿವ್ ಸೆಟ್ ಆಗ್ತಾ ಇತ್ತು. ಏನಂತಂದ್ರೆ, ಪುರುಷರ ಮೇಲೆ, ಈ ಮಹಿಳೆಯರ ಮೇಲೆ ದೌರ್ಜನ್ಯ ಹೇಗಾಗ್ತದೆ ಹಾಗೆ ಪುರುಷರ ಮೇಲೆ ಕೂಡ ದೌರ್ಜನ್ಯ ಆಗ್ತಾ ಇದೆ, ಅದನ್ನ ತಡಿಬೇಕು, ಬರೀ ಮಹಿಳೆಯರ ಪರವಾಗಿ ಮಾತ್ರ ಕಾನೂನುಗಳನ್ನ ಸೃಷ್ಟಿ ಮಾಡಿದ್ರೆ ಸಾಕಾಗಲ್ಲ ಅನ್ನೋದು ಒಂದಿತ್ತು. ಸೇಮ್ ಟೈಮ್ ಸಿಟಿ ರವಿ ಅವರನ್ನ ಆತರ ಕರ್ಕೊಂಡು ರಾತ್ರಿ ಎಲ್ಲ ಪೊಲೀಸರು ಓಡಾಡಿದಾಗ ಅದೇ ತರ ಅಭಿಪ್ರಾಯ ಬರುವಂತ ಘಟನೆ ಇದು ಅನ್ನೋ ತರ ನಡೆದಾಗ ಅದನ್ನ ಮಹಿಳೆಯರ ಪರ ಆಗಿ ತಿರುಗಿಸುವಂತ, ಅವರ ಪರವಾಗಿ ಮಾಡ್ಕೊಳ್ಳುವಂತ ಪ್ರಯತ್ನವನ್ನು ಅವ್ರು ಮಾಡಿದ್ರು. ಅದರಲ್ಲಿ ಅವರು ಯಶಸ್ವಿ ಆಗಿಲ್ಲ, ಅದು ಬೇರೆ ಪ್ರಶ್ನೆ. ಮೊದಲಿನಷ್ಟು ಸುಲಭವಾಗಿ ಈಗ ಸುಳ್ಳು ನೆರೇಟಿವ್ ಅನ್ನ ಸೆಟ್ ಮಾಡಕ್ ಕಷ್ಟ ಇದೆ. ಯಾಕೆಂತಂದ್ರೆ ಈಗ ಟೆಕ್ನಾಲಜಿ ಇಷ್ಟೆಲ್ಲ ಮುಂದುವರೆದ್ರಿಂದ, ಈಗ ಬಹುಶಃ ಟೆಕ್ನಾಲಜಿ ಇಷ್ಟು ಇರ್ಲಿಲ್ಲ ಅಂತಂದ್ರೆ ಅಮಿತ್ ಶಾ ಅವ್ರದ್ದು ಇನ್ನೂ ದೊಡ್ಡ ವಿವಾದ ಆಗ್ತಿತ್ತು. ಆದ್ರೆ ಅವರೆಷ್ಟು ವಿಡಿಯೋವನ್ನ ಕಟ್ ಮಾಡಿ ಪ್ರಚಾರ ಮಾಡಿದ್ರು ಅಷ್ಟೇ ಬೇಗ ಒರಿಜಿನಲ್ ವಿಡಿಯೋ ಬಂತು. ಹಾಗಾಗಿ ನಿಮ್ಗೆ ಆ ನೆರೇಟಿವ್ ಅನ್ನ ಅವರಿಗೆ ಏನು ಅವ್ರು ನಿರೀಕ್ಷೆ ಮಾಡಿದ್ರು ಆ ಲೆವೆಲ್ಗೆ ಅದನ್ನ ಸೆಟ್ ಮಾಡೋಕ್ಕಾಗಿಲ್ಲ. ಹಾಗಾಗಿ ಇವತ್ತಿನ ದಿವಸ ಫೇಕ್ ನೆರೇಟಿವ್ ಅನ್ನ ಸೆಟ್ ಮಾಡೋದು ತುಂಬಾ ಸುಲಭನೂ ಇದೆ, ಅಷ್ಟೇ ಕಷ್ಟನೂ ಇದೆ. ಯಾಕೆಂತಂದ್ರೆ ಸುಲಭ ಯಾಕೆಂದ್ರೆ ನೀವು ಅಬ್ಸರ್ವ್ ಮಾಡಿ, ಈಗ 2 ದಿವಸದಿಂದ ಕ್ರಿಸ್ಮಸ್ ಆದಾಗ ನಮ್ಮ ದೆಹಲಿ ಮುಖ್ಯಮಂತ್ರಿ ಇವರು ಮಾಜಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವ್ರದ್ದು ಒಂದು AI video ಮಾಡಿದ್ರು. ಏನಂದ್ರೆ ಅವರು ಸಂತ ತರ ಬಂದು ಅವರು ಡೆಲ್ಲಿ ಜನರಿಗೆಲ್ಲ ಏನು ಅವರ ಏನು ಕೊಡುಗೆಗಳನ್ನು ಕೊಡ್ತಾ ಇರೋದು. ಈಗ ಇಲೆಕ್ಷನ್ ಬರ್ತಾ ಇದೆ, ಹಾಗಾಗಿ ಆ ತರ ಒಂದು AI ವಿಡಿಯೋವನ್ನ ಅವರು ಸೃಷ್ಟಿ ಮಾಡಿದ್ರು. ಆ ತರ ಬೇರೆ ಬೇರೆ ರೀತಿಯ ಇದನ್ನ ಸೃಷ್ಟಿ ಮಾಡೋದಕ್ಕೆ ಈಗ ಬಹಳ ಅವಕಾಶಗಳಿದೆ. But at the same time technology ಚೆನ್ನಾಗಿರೋದ್ರಿಂದ ನಮಗೂ ಅದು ಯಾವ ತರದ್ದು ಅಂತ ಹುಡುಕಿ ಅದರ ಹಿಂದಿರೋ ಸತ್ಯವನ್ನು ಹುಡುಕಿ ಅದನ್ನು ಕೊಡೋದು ಕೂಡ ಸಾಧ್ಯ ಇದೆ. ಸೊ ಹಾಗಾಗಿ ಎಷ್ಟು ನಾವು ಅಪ್ಡೇಟ್ ಆಗಿರ್ತೀವಿ ಅಷ್ಟು ಬೇಗ ನಾವು ಕೌಂಟರ್ ನೆರೇಟಿವ್ ಅನ್ನ ಕೊಡೋದಕ್ಕೆ ಅಥವಾ ಆ ನೆರೇಟಿವ್ ಅನ್ನ ಸತ್ಯಾಸತ್ಯತೆಯನ್ನ ಜನರ ಮುಂದಿಡೋದಕ್ಕೆ ಸಾಧ್ಯ ಆಗತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಪ್ರಪಂಚ ರಾಜಕೀಯ ಮತ್ತು ಸಾಮಾಜಿಕ ಪರಿಸರ ನಡೀತಾ ಇರೋದೇ ನರೇಟಿವ್ಸ್ಗಳ ಮೂಲಕ ಅಂತ. ಇನ್ಫ್ಯಾಕ್ಟ್ ಭಾರತ ಸ್ವಾತಂತ್ರ್ಯ ಪಡೆದ ನಂತರ ಸ್ವಾತಂತ್ರ್ಯವನ್ನು ಪಡೀತು, ರಾಜಕೀಯ ಸ್ವಾತಂತ್ರ್ಯವನ್ನು ಬ್ರಿಟಿಷರಿಂದ, ಅಲ್ಲಿಂದಲೇ ಈ ನರೇಟಿವ್ಸ್ಗಳ ಕಥೆಯನ್ನು ನಾವು ತಗೊಳ್ಳೋದಾದ್ರೆ ಭಾರತಕ್ಕೆ ಸ್ವಾತಂತ್ರ್ಯ ಬಂದಿದ್ದು ಶಾಂತಿಯಿಂದ, ಉಪವಾಸದ ಹೋರಾಟದಿಂದ ಅನ್ನೋ ಆ ನರೇಟಿವ್ ಏನು ಸೃಷ್ಟಿಯಾಯಿತು, ಆ ನರೇಟಿವ್ನ ಇವತ್ತಿನವರೆಗೂ ನಮಗೆ ಬಹುಶಃ ಅದಕ್ಕೊಂದು ಸೂಕ್ತವಾದ ಕೌಂಟರ್ ನೆರೇಟಿವ್ ಕೊಡಲಿಕ್ಕೆ ಇಷ್ಟು ವರ್ಷಗಳ ಕಾಲ ಬೇಕಾಗ್ತಾ ಬಂತು. ಈಗಿನ ಯಂಗರ್ ಜನರೇಷನ್ಗೆ ಬಹಳ ಸುಲಭವಾಗಿ ಆ ಇತಿಹಾಸಗಳು ಈಗ ಸಿಗ್ತಾ ಹೋಗ್ತವೆ. ಹೇಗೆ ಕಾಂಗ್ರೆಸ್ನ ಪಾತ್ರ ಏನಿತ್ತು, ಕಾಂಗ್ರೆಸ್ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಡ್ತು ಅನ್ನೋದನ್ನು ಈಗಲೂ ಹೇಳ್ತಾರಲ್ಲ, ಆ ಮಾತಿನಲ್ಲಿ ಎಷ್ಟು ಸತ್ಯ ಇದೆ ಎಷ್ಟು ಸುಳ್ಳಿದೆ ಅನ್ನೋದನ್ನ ಈಗ ನಮಗೆ ಲಭ್ಯ ಇರುವಂತ ಪುಸ್ತಕಗಳಿರ್ಬೋದು ಅಥವಾ ಆನ್ಲೈನ್ ವಿಡಿಯೋಗಳು, ಚಾನೆಲ್ಗಳು ಇತ್ಯಾದಿಗಳ ಮೂಲಕ ಬಹಳ ಸುಲಭವಾಗಿ ನಾವು ನೋಡ್ಕೊಳ್ಬೋದು. ಅಂದ್ರೆ ಈ ನರೇಟಿವ್ ಅನ್ನೋದು ಸೃಷ್ಟಿ ನಮಗೆ ಭಾರತ ಸ್ವಾತಂತ್ರ್ಯ ಆದಾಗ್ಲಿಂದ ಸಿಕ್ಕಿದೆ. ಒಂದು ಕಡೆ ಸ್ವಾತಂತ್ರ್ಯ ಸಿಕ್ಕಿದ್ದು ಉಪವಾಸ ಸತ್ಯಾಗ್ರಹ ಇತ್ಯಾದಿಗಳಿಂದ ಅನ್ನೋದಾದ್ರೆ, ಅದಕ್ಕಿಂತ ದೊಡ್ಡ ಅನ್ಯಾಯ ಆಗಿದ್ದು ನೋಡಕ್ ಹೋದ್ರೆ ಸುಭಾಷ್ ಚಂದ್ರ ಬೋಸ್ ಅಂತವರು ಏಕಾಂಗಿಯಾಗಿ ದೇಶವನ್ನು ಬಿಟ್ಟು ಒಂದು ಸೈನ್ಯವನ್ನು ಕಟ್ಟಿ ಬ್ರಿಟಿಷರ ವಿರುದ್ಧ ಹೋರಾಡಿ, ಬ್ರಿಟಿಷರು ಯಾಕೆ ಭಾರತವನ್ನು ಬಿಟ್ಟು ಹೋಗಬೇಕಾಗಿ ಬಂತು ಅನ್ನೋದಕ್ಕೆ ಕಾರಣ ಈಗ ಮುಂಬೈನಲ್ಲಿ ನಡೆದಂತ ನೇವಿ ರೆಬೆಲಿಯನ್ ಏನಿದೆ, ನೌಕಾದಳದ ಬಂಡಾಯ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು BBCಗೆ ಕೊಟ್ಟ ಭಾಷಣದಲ್ಲಿ, ಒಂದು ಸಂದರ್ಶನದಲ್ಲಿ ಈ ಮಾತನ್ನ ಹೇಳ್ತಾರೆ, ಬ್ರಿಟಿಷರು ಏನಕ್ಕೆ ಬಹಳ ಬೇಗ ಹೋಗ್ಬೇಕಾಗಿ ಬಂತು ಅಂತ. ನೌಕಾ ಬಂಡಾಯ ಅವರು ಎದುರು ನೋಡಿರ್ಲಿಲ್ಲ ಬ್ರಿಟಿಷರು, ಯಾಕಂದ್ರೆ ಅವರ ಸಂಪೂರ್ಣವಾಗಿ ಭಾರತವನ್ನು ಅವರು ಹಿಡಿತಕ್ಕೆ ತಗೊಂಡಿದ್ದೇ ಇಲ್ಲಿನ ಪೊಲೀಸ್ ಮತ್ತು ಸೈನ್ಯವನ್ನು ಅವರೇನು ನಂಬ್ಕೊಂಡಿದ್ರು ಅದ್ರ ಮೂಲಕ. ಆದ್ರೆ ಸುಭಾಷ್ ಚಂದ್ರ ಬೋಸ್ ಅವರು ಯಾವಾಗ ಹೊರಗಡೆಯಿಂದ ಒಂದು ಇಂಡಿಯನ್ ನ್ಯಾಷನಲ್ ಆರ್ಮಿಯನ್ನು ಸೃಷ್ಟಿ ಮಾಡಿದ್ರು, ಆಗ ಇಲ್ಲಿನ ಸೈನಿಕರಿಗೂ ಆ ಒಂದು ಅಂತಃಕರಣ ಮಿಡಿತು. ಅವರು ಸುಭಾಷ್ ಅವರ ಕರೆಗೆ ಹೋಗೊಟ್ರು. ಇನ್ನು ಇಲ್ಲಿ ನಿಲ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಬ್ರಿಟಿಷರು ಹೊರಟು ಹೋದ್ರು. ನಿಜವಾದ ಕಾರಣ ಸುಭಾಷ್ ಚಂದ್ರ ಬೋಸ್ ಅವರ ಇಂಡಿಯನ್ ನ್ಯಾಷನಲ್ ಆರ್ಮಿ ಆದ್ರೂ ಬಹಳ ಯಶಸ್ವಿಯಾಗಿ ಇಷ್ಟು ವರ್ಷಗಳ ಕಾಲ ಕಟ್ಕೊಂಡು ಬಂದಂತ ನೆರೆಟಿವ್ ಏನು ಗಾಂಧೀಜಿಯವರ ಉಪವಾಸ ಸತ್ಯಾಗ್ರಹದಿಂದಾಗಿ ನಡೀತಾ ಬಂತು ಅಂತ ಹೇಳಿ. ಮತ್ತೆ ಈ ನೆರೆಟಿವ್ಗಳ ಇನ್ನೊಂದು ಸಾಮರ್ಥ್ಯ ಯಾವ ರೀತಿ ಅಂದ್ರೆ, ಮಹಾತ್ಮ ಗಾಂಧಿಯವ್ರನ್ನ ಇವಾಗ ಮಾತಾಡುವಾಗ್ಲೂ ಬೆಳಗಾವಿಯಲ್ಲಿ ಒಂದು ಅಧಿವೇಶನ ಆಗ್ತಾ ಇದೆ, ಅವರ ಕಾಂಗ್ರೆಸ್ ಅಧಿವೇಶನದಲ್ಲಿ ಗಾಂಧೀಜಿ ಇದ್ರು ಅಂತ ಹೇಳಿ. ಅಂದ್ರೆ ಆ ನೆರೇಟಿವ್ನ ಶಕ್ತಿ ಎಷ್ಟರ ಮಟ್ಟಿಗೆ ಇದೆ ಅಂದ್ರೆ ಇವತ್ತಿನವರೆಗೂ ನಡ್ಕೊಂಡು ಬರ್ತಾ ಇದೆ. ಅದು ನಮ್ಮಲ್ಲಿ ಬಹಳಷ್ಟು ಜನರಿಗೆ ಇದನ್ನು ಬಹಿರಂಗವಾಗಿ ಇದನ್ನು ಹೇಳ್ಕೊಳ್ಳಿಕ್ಕೂ ಹೆದರಿಕೆ ಆಗುತ್ತೆ. ಅಂದ್ರೆ ಇಲ್ಲ ಗಾಂಧೀಜಿ ಅವರ ಉಪವಾಸದಿಂದ ಆಗ್ಲಿಲ್ಲ ಅಂತ ನಾವು ಘಂಟಾಘೋಷವಾಗಿ ಹೇಳ್ಕೊಳ್ಳಿಕ್ಕೆ ನಮಗೆ ಸಾಧ್ಯ ಇದೆಯಾ ಅನ್ನೋ ಪ್ರಶ್ನೆಯನ್ನು ಹಾಕೊಂಡ್ರೆ ಎಲ್ಲರೂ ಬಹುಶಃ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇಂಥದೇ ಇನ್ನೊಂದು ಇತಿಹಾಸದ ನೆರೇಟಿವ್ ನಾವು ನೋಡ್ತಾ ಹೋದ್ರೆ ಸಾವರ್ಕರ್ ಅವ್ರ ಬಗ್ಗೆ. ಸಾವರ್ಕರ್ ಅವರು ಸ್ವಾತಂತ್ರ್ಯಕ್ಕೆ ಧುಮುಕಿದಾಗ ಇನ್ಫ್ಯಾಕ್ಟ್ ಗಾಂಧೀಜಿ ಅವರು ಇನ್ನೂ ಸ್ವಾತಂತ್ರ್ಯ ಚಳುವಳಿಗೆ ಭಾರತಕ್ಕೆ ಬಂದೇ ಇರಲಿಲ್ಲ. ಆ ಕಾಲದಲ್ಲಿ ಸಾವರ್ಕರ್ ಅವರು ಸ್ವಾತಂತ್ರ್ಯ ಚಳುವಳಿಯನ್ನು ಹುಟ್ಟಾಕಿದ್ರು. 1857ರ ದಂಗೆ, ರೋಹಿತ್ ಇದನ್ನು ಮೆನ್ಷನ್ ಮಾಡಿದ್ದಾರೆ. ಯಾವುದನ್ನ ದಂಗೆ ಅಂತ ಹೇಳಿ ಬ್ರಿಟಿಷರು ಪ್ರೊಜೆಕ್ಟ್ ಮಾಡಿದ್ರು, ಅದನ್ನು ಅವರು ಸ್ವಾತಂತ್ರ್ಯ ಸಂಗ್ರಾಮ ಅನ್ನುವಂಥ ಒಂದು ನೆರೇಟಿವ್ನ ಮೊದಲು ಸಾವರ್ಕರ್ ಅವರು ಕಟ್ಕೊಟ್ರು ಅನ್ನೋ ಪಾಯಿಂಟ್ ಅನ್ನು ಅವ್ರು ಬಹಳ ಚೆನ್ನಾಗಿ ಹೇಳಿದ್ದಾರೆ. ಹಾಗಾಗಿ ಸಾವರ್ಕರ್ ಅನ್ನೋ ಥ್ರೆಟ್ ಏನು ಅನ್ನೋದು ಬ್ರಿಟಿಷರಿಗೆ ಬಹಳ ಚೆನ್ನಾಗಿ ಗೊತ್ತಿತ್ತು.
ಹಾಗಾಗಿ ಅವ್ರನ್ನ ಹೊರಗೆ ಬರ್ಲಿಕ್ಕೆ ಬಿಡ್ಲಿಲ್ಲ. ಆದ್ರೆ ಈ ಸ್ವಾತಂತ್ರ್ಯ ಬಂದ ನಂತರ ಸಾವರ್ಕರ್ ಅವ್ರನ್ನ ಹೇಗೆ ನಡೆಸ್ಕೊಳ್ಳಾಯ್ತು, ಗಾಂಧಿ ಹತ್ಯೆಯಲ್ಲಿ ಅವ್ರನ್ನ ಫಾಲ್ಸ್ ಕೇಸಲ್ಲಿ ಅವ್ರನ್ನ ತೋರಿಸಲಾಯ್ತು. ಆದ್ರೆ ಈಗಲೂ ಬಹಳ ಬೇಸರ ಆಗೋದು ಸಾವರ್ಕರ್ ಅವರ ಹೋರಾಟವನ್ನ ನಾವು ಒಂದು ಕ್ಷಮಾಪಣಾ ಪತ್ರ ಅಂತ ಹೇಳಿ ಇಟ್ಕೊಂಡು ಮಾತನಾಡ್ತಾರೆ. ಒಟ್ಟಾರೆ ಅವರ ರಾಜಕೀಯ ಜೀವನದಲ್ಲಿ ಅವರು 27ರಿಂದ 29 ವರ್ಷ ಜೈಲುವಾಸವನ್ನು ಅನುಭವಿಸೋದ್ರಲ್ಲಿ 10 ವರ್ಷ ಕಾಲಾಪಾನಿ, 4 ವರ್ಷ ಜೈಲು ಶಿಕ್ಷೆ ಮತ್ತು 15 ವರ್ಷ ಅವರು ರತ್ನಗಿರಿಯಲ್ಲಿ ಬಂದು ಇದ್ದಂಥದ್ದು. ಇದಕ್ಕೆ ನಾವು ಕೌಂಟರ್ ಆಗಿ ನೆಹರು ಅವ್ರು ನೋಡ್ಲಿಕ್ಕೆ ಹೋದ್ರೆ ಅವರ ಇಡೀ ಸ್ವಾತಂತ್ರ್ಯ ಹೋರಾಟದಲ್ಲಿ 9 ವರ್ಷದ ಜೈಲಿನ ಅನುಭವ ಅವರಿಗಿದೆ. ಅದು ಕಂಟಿನ್ಯೂಸ್ 9 ವರ್ಷ ಅಂತೇನಲ್ಲ, ಆಗಾಗ ಗ್ಯಾಪ್ ಗ್ಯಾಪ್ ಅಲ್ಲಿ ಅವರು ಬಹಳ ದೊಡ್ಡ ಜೈಲುವಾಸ ಅಂತ ಆಗಿದ್ದು ಒಂದು ಫೇಲ್ಡ್ ಚಳುವಳಿ ಏನಿದೆ ಕ್ವಿಟ್ ಇಂಡಿಯಾ, ಯಾವುದನ್ನ ಕ್ವಿಟ್ ಇಂಡಿಯಾ ಮಾಡಿದ್ರು ಬ್ರಿಟಿಷ್ ಓಡೋದ್ರು ಅಂತೇಳಿ ನಮ್ಗೆ ಇತಿಹಾಸದಲ್ಲಿ ಹೇಳ್ಕೊಡ್ತಾರೆ, ಒಂದು ನೆರೆಟಿವ್ ಸೆಟ್ ಮಾಡಿದ್ರು. ಅದರಲ್ಲಿ ಅವರಿಗೆ ಲಾಂಗ್ ಟರ್ಮ್ ಜೈಲ್ ಅಂತ ಇರುತ್ತೆ. ಆದ್ರೆ ಅಲ್ಲಿ ಅವ್ರಿಗೇನು ಅಂತ ರಿಗರಸ್ ಇಂಪ್ರಿಸನ್ಮೆಂಟ್ ಏನಿರೋದಿಲ್ಲ. ಅಲ್ಲಿ ಅವ್ರಿಗೆ ಒಬ್ರು ಅಡಿಗೆಯವ್ರು ಇರ್ತಾರೆ, ಗಾಳಿ ಬೀಸಕ್ ಒಬ್ಬ ಇರ್ತಾನೆ, ಅವಾಗ ಮನೆಯಿಂದ ಊಟ ತಿಂಡಿ ಎಲ್ಲ ತರಿಸ್ಕೊಳ್ಳೋ ಫೆಸಿಲಿಟಿ ಇರುತ್ತೆ. ವರ್ಷ 1934 ಬ್ರಿಟಿಷ್ ಪಾರ್ಲಿಮೆಂಟ್ ಅಲ್ಲಿ ಒಂದು ಚರ್ಚೆ ಆಗುತ್ತೆ. ಅಲ್ಲಿ ಬ್ರಿಟಿಷ್ ಸದಸ್ಯ ಒಬ್ಬ ಒಂದು ಪ್ರಶ್ನೆ ಎತ್ತುತ್ತಾನೆ, ನೆಹರು ಅವರು ಜೈಲಲ್ಲಿದ್ದಾರೆ, ಅವ್ರ ಹೆಂಡತಿ ಆಸ್ಪತ್ರೆಯಲ್ಲಿದ್ದಾರೆ, ಹಾಗಾಗಿ ನೆಹರು ಅವರಿಗೆ ಏನಾದ್ರೂ ಅವಕಾಶ ಕೊಡ್ತೀರಾ ಅವರ ಹೆಂಡತಿಯನ್ನು ಅವ್ರು ನೋಡ್ಲಿಕ್ಕೆ ಅಂತೇಳಿ. ಅದಕ್ಕೆ ಉತ್ತರವಾಗಿ ಬ್ರಿಟಿಷ್ ಸರ್ಕಾರ ಹೇಳುತ್ತೆ, ನಾವು ಈಗ ಆಲ್ರೆಡಿ ಅವರಿಗೆ ಕಮಲಾ ನೆಹರು ಅವ್ರು ಯಾವ ಆಸ್ಪತ್ರೆಯಲ್ಲಿದ್ದಾರೆ ಅದ್ರ ಪಕ್ಕದ ಜೈಲಿಗೆ ನಾವು ಅವ್ರನ್ನ ಶಿಫ್ಟ್ ಮಾಡಿಬಿಟ್ಟಿದ್ದೀವಿ, ಹಾಗಾಗಿ ಅವ್ರು ವಾರಕ್ಕೆ ಒಂದ್ಸರಿ ಎರಡು ಸರಿ ಯಾವಾಗ ಬೇಕಾದ್ರೂ ಹೋಗಿ ನೋಡ್ಕೊಂಡು ಬರುವಂತ ಅವಕಾಶವನ್ನು ನಾವು ಅವ್ರಿಗೆ ಈಗ ಆಲ್ರೆಡಿ ಮಾಡಿಕೊಟ್ಟಿದ್ದೀವಿ. ಇದರ ನಂತರ ಅವರ ವಿಚಾರಣೆಯನ್ನು ಬೇಕಿದ್ರೆ ಅವರ ನೆಹರು ಅವರ ಭಾವನೆಗಳಿಗೆ ಧಕ್ಕೆ ಆಗೋದಾದ್ರೆ ನಾವು ಇದನ್ನು ಖಾಸಗಿ ವಿಚಾರಣೆ ಮಾಡಿ ನಾವು ಅವರನ್ನ ಈ ಕೇಸನ್ನು ಇತ್ಯರ್ಥ ಮಾಡ್ಲಿಕ್ಕೂ ನಾವು ರೆಡಿ ಇದ್ದೀವಿ ಅಂತ ಹೇಳಿ ಬ್ರಿಟಿಷ್ ಸರ್ಕಾರ ಮಾತಾಡುವಂಥದ್ದು ಆನ್ the record ಇರುವಂಥದ್ದು. ಆದ್ರೆ ಅಂತ ನೆಹರು ಬಗ್ಗೆ ನಾವು ಅಂತ ಒಂದು ಕೌಂಟರ್ ನೆರೇಟಿವ್ ಅನ್ನು ನಾವು ಸೃಷ್ಟಿ ಮಾಡಲು ಫೇಲ್ ಆದ್ವು. ಆದ್ರೆ ಅದೇ ಸಾವರ್ಕರ್ ಯಾವ ಕಾಲಾಪಾನಿಯನ್ನ ಅನುಭವಿಸಿದಂತ ಸಾವರ್ಕರ್ ಬಗ್ಗೆ ಇವತ್ತು ಎಷ್ಟು ಕೇವಲವಾಗಿ ಮಾತನಾಡ್ತಾರೆ.
ಪ್ರಧಾನಿಯವರ ಬಗ್ಗೆ ಒಂದು ಒಂದು ದೃಷ್ಟಿಕೋನದಿಂದ ಆಗುವಂತ ಮಾತುಕತೆಗಳಿರ್ಬೋದು, ಅಥವಾ ಮಾಧ್ಯಮಗಳು ಸೆಟ್ ಮಾಡಿರೋದು, ಪ್ರಧಾನಮಂತ್ರಿ ಸುಳ್ಳು ಹೇಳ್ತಾರೆ, ಆಮೇಲೆ ಬೋಗಸ್ ಮಾತಾಡ್ತಾರೆ, ಆಮೇಲೆ ಸೀರಿಯಸ್ ವಿಷಯಗಳ ಬಗ್ಗೆ ಮಾತಾಡಲ್ಲ, ಎಲ್ಲದಕ್ಕಿಂತ ಮುಖ್ಯವಾಗಿ ಮಾಧ್ಯಮಗಳ ಜೊತೆ ಮಾತಾಡೋದು ಬಹಳ ದೊಡ್ಡ ಆರೋಪ. ಪ್ರೆಸ್ ಮೀಟ್ ಮಾಡೋದಿಲ್ಲ ಅವರು ಅಂತ. ಅವರು ಪ್ರೆಸ್ ಮೀಟ್ ಮಾಡಿ ಯಾರಿಗೆ ಏನಾಗ್ಬೇಕು? ಬಟ್ ಇದೆಲ್ಲ ಮಾಧ್ಯಮದ ಮೂಲಕ ಹೊರಗೆ ಬರ್ತಾ ಇರೋದಂತ ಈ ತರದ ನರೇಟಿವ್ಗಳು. ಮಣಿಪುರದ ವಿಷಯ ಆದಾಗ್ಲೂ ಅಷ್ಟೇ, ಅವ್ರು ಮಾತಾಡಬೇಕಿತ್ತು ಅಂತ, ನರೇಂದ್ರ ಮೋದಿ ಅವರು ಮಾತಾಡಬೇಕಿತ್ತು, ಅವ್ರು ಏನ್ ಮಾತಾಡಬೇಕಿತ್ತು ಅಂತ ಗೊತ್ತಿಲ್ಲ. ದೊಡ್ಡ ದೊಡ್ಡ ಇಶ್ಯೂಗಳಾದಾಗ್ಲೆಲ್ಲ ಫಸ್ಟ್ಗೆ ಬರೋದೇ ಈ ವಿಷಯ. ಬಹುಶಃ ಇದು ಅವರ ಬಗ್ಗೆ, ಅವರ ವ್ಯಕ್ತಿತ್ವದ ಬಗ್ಗೆ ಒಂದು ದೃಷ್ಟಿಕೋನವನ್ನ ಕಟ್ಟಿಕೊಡೋ ಹಾಗೆ ದೃಷ್ಟಿಯಿಂದ ಈ ತರದ ಆರೋಪಗಳನ್ನ ಏನು ಹುಟ್ಟು ಹಾಕೋದು ಮತ್ತು ಅದನ್ನ ಬೆಳೆಸೋದು. ಅವರು ಮಾತಾಡಿಲ್ಲ, ಅವರು ಮೌನವಾಗಿದ್ದಾರೆ ಅಂದ್ರೆ ಹಿಂದಿನ ಪ್ರಧಾನಿಯವರ ಬಗ್ಗೆ, ಮನಮೋಹನ್ ಸಿಂಗ್ ಬಗ್ಗೆ ಒಂದು ಇದಿತ್ತು ನೋಡಿ, ಅವರು ಸೈಲೆಂಟ್, ಅವರು ಮಾತಾಡಲ್ಲ, ಮಾತಾಡ್ಬೇಕಾದಲ್ಲೂ ಮಾತಾಡ್ಲಿಲ್ಲ ಅನ್ನೋ ಒಂದು ಏನು ವಾದ ಇತ್ತು. ಅದಕ್ಕೆ ಪ್ಯಾರಲಲ್ ಆಗಿ ಇದನ್ನು ಬೆಳೆಸಬಹುದಾ ಅನ್ನೋ ಪ್ರಯತ್ನ ಆಗಿರಬಹುದು. ಅವರು ನರೇಂದ್ರ ಮೋದಿ ಅವರು ಪ್ರೆಸ್ ಮೀಟ್ ಮಾಡೋದಿಲ್ಲ, ಅವರು ಮಾಧ್ಯಮಗಳಿಗೆ ಸಂದರ್ಶನ ಕೊಡೋದಿಲ್ಲ ಇತ್ಯಾದಿ ಆರೋಪಗಳು. ಆಮೇಲೆ ಬೇರೆ ವಾದಗಳು ಆಗಿರ್ಬೋದು. ಬೇರೆ ಈಗ ಕೋವಿಡ್ ಟೈಮಲ್ಲಿ ಬಂದಂತಹ ಬೇರೆ ಬೇರೆ ಚರ್ಚೆಗಳು, ಅಥವಾ ಯಾವುದೋ ಒಂದು ದೊಡ್ಡ ಅತ್ಯಾಚಾರ ಪ್ರಕರಣ, ದೌರ್ಜನ್ಯ ಪ್ರಕರಣ ನಡೆಯಿತು ಅಂತ ಇಟ್ಕೊಳ್ಳೋಣ. ಇಡೀ ದೇಶದಲ್ಲಿ ಅದೇ ನಡೀತಾ ಇದೆ ಏನೋ ಅನ್ನೋ ಹಾಗೆ ಈ ನಿರ್ಭಯ ಪ್ರಕರಣದಿಂದ ಆರಂಭ ಆಗಿ ಆಮೇಲೆ ಬೇಕಾದಷ್ಟು ಘಟನೆಗಳು ನಡೆದು ಈ ದೇಶದಲ್ಲಿ ಏನು ಮಹಿಳೆಯರಿಗೆ ರಕ್ಷಣೆ ಇಲ್ಲ, ಅಥವಾ ಮಹಿಳೆಯರು ನಿರ್ಭಯವಾಗಿ ಓಡಾಡೋ ಹಾಗಿಲ್ಲ, ಇವರನ್ನು ಯಾರು ಶಿಕ್ಷಿಸ್ತಾ ಇಲ್ಲ, ಮತ್ತು ಕೊನೆಗೆ ಮತ್ತೆ ಅಲ್ಲಿಗೆ ಬಂದು ನಿಂತ್ಕೊಳ್ಳೋದು, ಇದ್ರ ಬಗ್ಗೆ ಮೋದಿಯವರು ಮಾತಾಡಬೇಕು ಅಂತ. ಈ ಥರದ್ದು ಇದೆಲ್ಲ ಚರ್ಚೆಗಳು ಮಾಧ್ಯಮದ ಮೂಲಕ ಹೊರಗೆ ಬರ್ತವೆ ಅಂತ. ಬೇಕಾದಷ್ಟು ನಾವು ಮಾಧ್ಯಮ ಅಧ್ಯಯನ ಪಾಠ ಮಾಡೋರು ಇದನ್ನ ಬೇರೆ ಬೇರೆ ರೀತಿಯಿಂದ ಡಿಸ್ಕಸ್ ಮಾಡ್ತೀವಿ. ಅಂದ್ರೆ ಮಾಧ್ಯಮಗಳಿಗೆ ಆ ಥರದ್ದೊಂದು ಶಕ್ತಿ ಇದೆ ಅಂತ ನಾವು ಅಜೆಂಡಾ ಸೆಟ್ಟಿಂಗ್ ಅಂತ ಹೇಳ್ತೀವಿ ಇದಕ್ಕೆ.